ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ನಿಮಗಂತ ತೊಗೊಂಡು ಬಂದೆವು. ಇಷ್ಟು ಹೆಲ್ಪ್ಫುಲ್ ಐತ್ರಲ್ಲ ಈ ಒಂದು ರೆಸಿಪಿ ಇದ್ರೆ ಸಾಕ್ರಿ, ನೀವು ಐವತ್ತು ರೀತಿ ಬೇರೆ ಬೇರೆ ಅಡುಗೆಗಳನ್ನ ಮಾಡ್ಕೋಬೋದ್ರಿ. ಈ ಒಂದು ಗ್ರೇವಿಯಿಂದ ರೀ ನೀವು ಪನ್ನೀರ್ ಬಟರ್ ಮಸಾಲ, ಆಮೇಲೆ ಕಾಜು ಕರಿ, ಹಂಗೆ ಚನಾ ಮಸಾಲ, ಏನು ಬೇಕಾದ ಬೇರೆ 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 ಮಾಡ್ಕೋಬೋದ್ರಿ. ಮನೆಗೆ ಯಾರೇ ಬಂದಾಗ ನೀವು ಬೇರೆ ಬೇರೆ ಯಾವ್ದಾರ ರೆಸಿಪಿ ಮಾಡ್ತಂತಂದ್ರೆ ಈ ಒಂದು ಗ್ರೇವಿ ಇದ್ರೆ ಸಾಕ್ರಿ, ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಹೆಂಗೆ ಮಾಡೋದು ಅಂತ ನೋಡು ಬರ್ರಿ. ಹಂಗಾದ್ರೆ ಮೊದಲಿಗೆ ಒಂದು ಫ್ಯಾನ್ನಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಲವಂಗ, ಆಮೇಲೆ ಒಂದು ಟೀ ಸ್ಪೂನ್ ನಾವಿಲ್ಲಿ ಕಾಳು ಮೆಣಸು, ಹಂಗೆ ನಾಲ್ಕೈದು ಏಲಕ್ಕಿ, ನೆಕ್ಸ್ಟ್ ಒಂದು ಎರಡು ಸಣ್ಣ ಸಣ್ಣ ತೊಗಟೆ ಅಷ್ಟು ಚಕ್ಕೆ ಅಥವಾ ದಾಲ್ಚಿನ್ನಿಯನ್ನು ತೊಗೋಬೇಕಾಕೈತ್ರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಧನಿಯಾಕಾಳು ಅಥವಾ ಕೊತ್ತಂಬರಿ ಕಾಳು ರೀ. ಹಂಗೆ ಇಲ್ಲಿ ಒಂದು ಟೇಬಲ್ ಸ್ಪೂನು ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಆಮೇಲೆ ಒಂದು ಟೀ ಸ್ಪೂನ್ ಬಡೆ ಸೊಪ್ಪು ಅಥವಾ ಸೋಂಪು ಅಂತೀರಿ ನೋಡ್ರಿ. ಅದನ್ನೆಲ್ಲ ತೊಗೊಂಡ ಒಂದು ಫ್ಯಾನ್ನಾಗ ಚಂದಂಗಿ ನಾವು ರೋಸ್ಟ್ ಮಾಡ್ಕೋಬೇಕ್ರಿ. ಭಾಳ ಜೋರು ಇಟ್ಟಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮದಾಗ ನಾ ಚಂದಂಗಿ ರೋಸ್ಟ್ ಮಾಡಿರಿ. ಅದ್ರದ್ದೊಂದು ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗ್ತದಿರಲ್ಲ, ಅಲ್ಲಿ ತನಕ ನೀವು ಇದನ್ನೆಲ್ಲ ಚಂದಂಗಿ ರೋಸ್ಟ್ ಮಾಡಿರಿ ನೋಡಿರಿ. ಆಮೇಲೆ ಅದನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಗಿರ್ರ ಅನಿಸೋ ಪ್ರೊಸೆಸ್ಸನ್ನು ನೀವು ಕಂಟಿನ್ಯೂ ಮಾಡ್ಬೇಕಾಕತ್ರಿ. ಪೂರ್ತಿ ಸಣ್ಣಂಗಿ ನೀವು ಅದನ್ನು ಬರೋಬ್ಬರಿಯಾಗಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬೇಡ್ರಿ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಅದ ಪ್ಯಾನ್ನಾಗ ರೀ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಡ್ನು. ಎಣ್ಣೆ ಕಾದಾದ್ಮೇಲೆ ಒಂದು ನಾಲ್ಕೈದು ನಮ್ಮ ಗೋಡಂಬಿಯನ್ನು ಹಾಕೋಣ, ಹಂಗೆ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಹಾಕೋಣ. ನೆಕ್ಸ್ಟ್ ಶುಂಠಿ ಒಂದು ಸ್ವಲ್ಪ ನಾವು ಏನು ಮಾಡೋಣ ಅಂತಂದ್ರೆ ಕಟ್ ಮಾಡಿ ಹಾಕೋಣ. ಆಮೇಲೆ ಅದನ್ನೆಲ್ಲ ಬರೋಬ್ಬರಿಯಾಗಿ ಎಣ್ಣೆಗ ಚಲೋ ತಂಗಿ ಒಮ್ಮೆ ಫ್ರೈ ಮಾಡೋಣ. ಈಗ ನೋಡಿರಿ, ಇದು ಬರೋಬ್ಬರಿಯಾಗಿ ಮೆಣಸಿನ್ಕಾಯಿ ಏನು ಕಾಳು ಖಾರ ಭಾಳ ಇಲ್ರಿ ಅವ, ಅದಕ್ಕೆ ಸ್ವಲ್ಪ ನಾಲ್ಕೈದು ಹಾಕಿದೆವು. ನೀವು ಅಕಸ್ಮಾತ್ ಖಾರ ಇದ್ರೆ ನೋಡ್ಕೊಂಡು ಚಲೋ ತಂಗಿ ಖಾರ ಇರ್ಲಾರ್ದು ಅಂತನ ತೊಗೊಂಡು ಹಾಕಿದ್ರೆ ಭಾಳ ಒಳ್ಳೇದು. ಆಮೇಲೆ ಅದನ್ನೆಲ್ಲ ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ ಮೇಲೆ ಒಂದು ಅರ್ಧ ಕಪ್ ನಾವಿಲ್ಲಿ ಹಸಿ ಕೊಬ್ಬರಿ ಅಂದ್ರೆ ಕಟ್ ಮಾಡಿದ ಒಂದು ಅರ್ಧ ಕಪ್ ಹಾಕ್ರಿ. ಹಂಗೆ ಒಂದು ಮೂರು ಟೊಮೆಟೊನ ನಾವು ಕಟ್ ಮಾಡಿ ಆ ಮಿಕ್ಸರ್ ಜಾರ್ದಾಗ ಹಾಕಿದೀವಿ. ಈ ಕಡೆ ನೋಡ್ಬೋದು ನೀವು ಒಣವ ಬ್ಯಾಡ್ಗಿ ಕೆಂಪು ಮೆಣಸಿನ್ಕಾಯಿ ಇದ್ರಲ್ಲ ಅವ್ನು ಬಿಸಿನೀರಾಗ ನೆನೆಸಿ ಇಟ್ಟಿದ್ದೀವಿ. ಇದರಲ್ಲಿ ಕಲರ್ ಭಾಳ ಮಸ್ತ್ ಬರ್ತೈತೆ ರೀ ಯಾವುದೋ ಗ್ರೇವಿಗಾದರೂ. ಅದಕ್ಕೆ ಇವು ನೆನೆಸಿಟ್ಟಿದ್ದೀವ್ರಲ್ಲ, ಇವೊಂದು ಹದಿನೈದು ಇಪ್ಪತ್ತು ನೀವು ಮೆಣಸಿನ್ಕಾಯಿ ತಗೋರಿ. ಅದಾದ್ಮೇಲೆ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಿ ತುಂಬ ತೆಗೆದು ಆಮೇಲೆ ಉಪ್ಪು ಹಾಕಿ ಅದನ್ನು ರುಬ್ಬಾಕ ಇಟ್ಬಿಟ್ರಿ. ಅದನ್ನು ಬರೋಬ್ಬರಿಯಾಗಿ ನೀವು ಗ್ರೈಂಡ್ ಮಾಡ್ಬೇಕಾಕೈತ್ರಿ, ಸಣ್ಣ ಆಗಲಿಲ್ಲ ಅದು. ಈಗ ನೋಡ್ರಿ ಮಸ್ತಾಗಿ ಈ ಕಡೆ ನೀವು ಒಂದ್ಸಲ ಗ್ರೈಂಡ್ ಮಾಡಿರ್ತೀರಲ್ರಿ, ಹಂಗೆ ಒಂದು ಎರಡು ಮೂರು ಸಲ ರೀ ಬರೋಬ್ಬರಿಯಾಗಿ ಅದನ್ನ ಏನು ಮಾಡ್ರಿ ಅಂತಂದ್ರೆ ಗಿರ್ರ ಅಣಸ್ರಿ. ಅಂದಾಗ ಗ್ರೇವಿ ತಿಕ್ ಗ್ರೇವಿ ಈಗ ರೆಡಿ ಆಗಿರ್ತೈತಿ. ಯಾಕೆ ಹೇಳ್ರಿ, ಗೋಡಂಬಿನೂ ಹಾಕಿದ್ವು, ಎಲ್ಲನೂ ಬರೋಬ್ಬರಿ ಐತಿ. ಈಗ ನೋಡ್ರಿ, ಇದ ಮಸ್ತಾಗಿನ ಇಷ್ಟು ಗ್ರೇವಿ ಐತ್ರಲ್ಲ, ಈ ಗ್ರೇವಿಲಿ ನಿಮಗೆ ಬೇಕಂತಂದ್ರೆ ಒಂದು ರೆಸಿಪಿನೂ ಮಾಡಿ ತೋರಿಸ್ತೀವಿ. ಯಾಕಂತಂದ್ರೆ ಪ್ರೂಫ್ ಬೇಕಿರಲ್ಲ ನಿಮಗೂ. ಅಂದ್ರೆ ಮುಂದೆ ಮಾಡೋಣ. ಫಸ್ಟಿಗೆ ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಡಾಯಿದಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಆ ಎಣ್ಣೆಗ ಇಂಗು ಹಂಗೆ ಸ್ವಲ್ಪ ಅರಿಶಿನ, ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅರಿಶಿನ ಹಾಕಿರ್ತೀರಲ್ರಿ, ಕೆಂಪು ಖಾರನು ಒಂದು ಸ್ವಲ್ಪ ಹಾಕಿಬಿಡ್ನು. ಯಾಕಂತಂದ್ರೆ ಇದ್ರಾಗ ಭಾಳ ನಾವು ಏನು ಹಾಕಿದಿರ್ಲಿ ಒಣ ಕೆಂಪು ಮೆಣಸಿನ್ಕಾಯಿ ಅವು ಖಾರ ಇರಂಗಿಲ್ಲ. ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ, ಹಂಗೆ ಈಗ ನಾವು ಮೊದಲಿಗೆ ಮಾಡ್ಕೊಂಡಿರ್ತೀವ್ರಲ್ಲ ಆ ಮಸಾಲೆ ಪುಡಿ, ಆ ಒರಿಜಿನಲ್ ನಾವು ಮಾಡಿದ್ವಿ ನೋಡ್ರಿ ಫಸ್ಟಿಗೆ ನಾ ರೋಸ್ಟ್ ಮಾಡಿ ಅದನ್ನ ಹಾಕಿದ ಮ್ಯಾಲ್ತ ಅದು ಉಳ್ದಿದ್ದು ಎಕ್ಸ್ಟ್ರಾ ತೆಗೆದಿಟ್ಕೋರಿ. ಹಂಗೆ ಈಗ ಅದ್ರಾಗ ಒಂದು ಎರಡು ಪಲಾವ್ ಎಲೆ ಹಾಕ್ರಿ, ಚೆನ್ನಾಗಿ ಒಂದು ಈಟ ಮಿಕ್ಸ್ ಮಾಡಿ. ಗ್ಯಾಸ ಪೂರ್ತಿ ಲೋ ಫ್ಲೇಮ್ದಾಗ ಇಟ್ಟನ ನೀವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ರಿ. ಈಗ ಅಂದ್ರೆ ಫಸ್ಟಿಗೆ ಏನು ಮಸಾಲೆ ಹಾಕ್ತಿರ್ತಿರಲ್ಲ ಅವಾಗ, ಆಮೇಲೆ ಉಳ್ದಿದ್ದು ಏನು ನಾವು ಎಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದೀವಲ್ಲ ಆ ಗ್ರೇವಿ, ಅದನ್ನು ತಂದ ಕಂಪ್ಲೀಟಾಗಿ ಇದ್ರಾಗ ಮಿಕ್ಸ್ ಮಾಡಿ. ನೀವು ಇಲ್ಲಿ ತನಕ ನೋಡ್ಕೋತ ಬಂದ್ರಿ ಇದ್ರಾಗ ಎಲ್ಲಿನೂ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯೂಸ್ ಮಾಡಿಲ್ರಿ. ಅಕಸ್ಮಾತ್ ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ದವ್ರು ಇರ್ತಾರಲ್ರಿ ಅವ್ರಿಗೂ ಕೊಡ್ಬೋದು. ಹಂಗೆ ತಿನ್ನೋರ್ಗು ಇರ್ತಾರಲ್ರಿ ಅವ್ರನ್ನ ಕೇಳ್ರಿ ನೀವು ತಿಂದಾದ್ಮೇಲೆ ಅವ್ರು ಹೇಳ್ತಾರೋ ಅವ್ರಿಗೆ ಆಮೇಲೆ ನೀವು ಹೇಳ್ತಿರ್ಲೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ ಅಂತಂದ್ರೆ ಅವ್ರು ಓ ಅಂದ್ಬಿಡ್ತಾರೆ ರೀ. ಅಷ್ಟು ಭಾರಿಯಾಗಿನ ಒಂದು ಟೇಸ್ಟ್ ಆಗಿರುವಂತಹ ರೆಸಿಪಿ ಇದರಲ್ಲಿ ರೆಡಿ ಮಾಡ್ಕೊಬೋದು. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ ಇರ್ತೈತ್ರಲ್ಲ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಅಲ್ಗಾಡಿಸಿದಾದ್ಮೇಲೆ ತ ಇದ್ರಾಗ ತಂದ ಹಾಕಿ ಕರೆಕ್ಟಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿರಿ ನೀವು ಗ್ರೇವಿ ಒಳಗೆ. ಅಂದ್ರೆ ಕನ್ಸಿಸ್ಟೆನ್ಸಿ ಬರೋಬ್ಬರಿ ಆಗಲಿ ಅಂತೇಳಿ ಭಾಳ ತಿಳು ಮಾಡೋಕ್ಕೆ ಹೋಗಬೇಡ್ರಿ, ಮತ್ತು ಭಾಳಷ್ಟು ನೀರು ಹಾಕೋದು ಅಲ್ಲ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ನಡಬಾರ್ಕ ಒಂದ್ಸಲ ಲಿಡ್ ಕ್ಲೋಸ್ ಮಾಡಿರಿ. ಲಿಡ್ ಕ್ಲೋಸ್ ಮಾಡಿ ಅದನ್ನು ಚೆನ್ನಾಗಿ ಕುದಿಯಾಕೆ ಬರಲಿ. ಅಂದ್ರೆ ಏನಾಗ್ಬೇಕ್ರಿ ಅಂತಂದ್ರೆ ಅದು ಸಣ್ಣಂಗೆ ನೀವು ಉರಿ ಒಳಗೆ ಅಂದ್ರೆ ಲೋ ಫ್ಲೇಮ್ದಾಗ ಇಟ್ಟು ಕುದಿಸ್ತಿರ್ಲೆ ಅದು ಎಣ್ಣೆ ಬಿಡಾಕ ಸ್ಟಾರ್ಟ್ ಆಗ್ತೈತೆ ರೀ. ನಡ್ಬರ್ಕೊಮ್ಮೆ ಏನು ಮಾಡಿರಿ ಅಂತಂದ್ರೆ ಬೇಕಂತಂದ್ರೆ ಇದ್ರಾಗ ಸ್ವಲ್ಪ ಸಕ್ಕರೆಯನ್ನು ಹಾಕ್ಬೋದು. ಸಕ್ಕರೆ ಹಾಕಿ ಅದನ್ನೂ ಒಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಅದನ್ನು ಕಂಪ್ಲೀಟಾಗಿ ಮತ್ತೆ ಕುದಿಯಾಕ ಬಿಡ್ರಿ. ಸೈಡ ಎಣ್ಣೆ ಬಿಡಾಕ ಸ್ಟಾರ್ಟ್ ಆಗ್ತೈತಿ. ಮತ್ತು ಲಿಡ್ ಕ್ಲೋಸ್ ಮಾಡೋದು, ಆಮೇಲೆ ಅದನ್ನು ಬರೋಬ್ಬರಿಯಾಗಿ ಲೋ ಫ್ಲೇಮ್ದಾಗ ಕುದಿಸೋದು, ಹಿಂಗೆ ಮಾಡ್ಕೋತಾ ಇರಿ. ಈ ಒಂದು ಗ್ರೇವಿಲಿ ನಿಮಗೆ ಬಾ ಈಗಾಗಲೇ ಹೇಳ್ದಂಗೆ ರೀ ಎಲ್ಲ ರೀತಿ ರೆಸಿಪಿಗಳನ್ನ ಮಾಡ್ಕೋಬೋದು ನೀವು. ಕಾಜು ಮಸಾಲ, ಕಾಜು ಕರಿ, ಪನ್ನೀರ್ ಮಸಾಲ, ಪನ್ನೀರ್ ಬಟರ್ ಮಸಾಲ, ಆಮೇಲೆ ರೀ ಚನಾ ಮಸಾಲ, ಇನ್ನೇ ಏನೇನು ಶೇರ್ವಾ ಮಾಡ್ಕೋತಂದ್ರೆ ಶೇ ಶೇರ್ವಾ ಮಾಡ್ಕೊರಿ, ನಾನ್ ವೆಜ್ ಮಾಡ್ಕೊರಿ, ಎಲ್ಲನೂ ಮಾಡ್ಕೊ. ಈಗ ಈಗ ಒಂದು ಪನ್ನೀರ್ ರೆಸಿಪಿ ಇದರ ಗ್ರೇವಿಲೆ ಗ್ರೇವಿ ರೆಡಿ ಆಗೈತೆ ರೀ. ಅದ್ರಲ್ಲೇ ನಾ ಮಾಡಿ ನೋಡು ಒಂದು ಪ್ಯಾನ್ನಾಗ ಅದ ಸ್ವಲ್ಪ ಎಣ್ಣೆದೊಳಗನ ಇದು ಅವನ್ನೇನು ಮಾಡೋಣಪ್ಪ ಅಂತಂದ್ರೆ ಕ್ಯಾಪ್ಸಿಕಮ್ ದಮ್ ದಮ್ ಹಂಗೆ ಕಟ್ ಮಾಡಿದ ಕ್ಯಾಪ್ಸಿಕಮ್ ರೀ, ಅದ್ರಾಗ ಗೋಡಂಬಿ ಇವೆರಡು ಚಂದಂಗೆ ಫ್ರೈ ಮಾಡಿದ ಮ್ಯಾಲ್ತ ಹಸಿ ಬಟಾಣಿ ಅಥವಾ ಹಸಿ ಬಟಾಣಿ ಇವನ್ನ ಸ್ವಲ್ಪ ಹಾಕಿ ಅವನು ಪರ್ಫೆಕ್ಟಾಗಿ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಫ್ರೈ ಮಾಡೋಣ. ಈ ಪನ್ನೀರ್ ಅದ ಗ್ರೇವಿಲೇ ಅಂದರೆ ಈ ಪನ್ನೀರ್ ಏನು ಮಾಡತ್ತಿದ್ವಿ ನೋಡ್ರಿ ನಾವು ರೆಸಿಪಿ ಅದ ಗ್ರೇವಿ ಯೂಸ್ ಮಾಡಿನ ಮಾಡೋಣ ನೋಡ್ರಿ. ನೀವು ಕಣ್ಣು ಮುಂದೆ ತೋರ್ಸತ್ತಿದ್ದೀವಿ ಪ್ರೂಫ್ ಎಷ್ಟು ಭಾಳ ಭಾರಿ ಆಗ್ತೈತಿ ಅಂತ ಹೇಳಿ ನೋಡಕ್ರಿ. ನೆಕ್ಸ್ಟ್ ಅದಕ್ಕೆ ಎಲ್ಲ ಸ್ವಲ್ಪ ಹಿಂಗೆ ಟೊಮೆಟೊ ಹಾಕೋಣ. ಅಂದ್ರೆ ದಮ್ ದಮ್ ಹಿಂಗೆನ ಕಟ್ ಮಾಡಿದ್ದೇವೆ ನೋಡ್ರಿ, ಅಂದ್ರೆ ತಿನ್ನುವಾಗ ಮಸ್ತ್ ಅನಿಸ್ತೈತ್ರಿ. ಅದಕ್ಕೆ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ನಿಮಗೆ ತೋರ್ಸತ್ತೈತಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇವೆಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾವಲ್ರಿ. ಅವಾಗ ನೀವು ಎಷ್ಟು ಮಾಡ್ಕೊಳತ್ತಿರಲಿ ಅಷ್ಟು ಪನ್ನೀರನ್ನು ಹಾಕಿ ಸ್ವಲ್ಪ ಟೈಮ್ ತೊಗೊಂಡ ಅವನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಬಿಡ್ನು, ತಿಳಿದ್ರಿ. ಇಷ್ಟ ಆದ್ಮೇಲೆ ತ ಗ್ರೇವಿ ಹಾಕ್ರಿ. ಅಂದ್ರೆ ನಿಮ್ಗೆ ಎಷ್ಟು ಮಾಡ್ಕೊಳತ್ತಿರಲ್ಲ ಅಷ್ಟು ತಕ್ಕಂಗೆ ನೋಡ್ಕೊಂಡು ಗ್ರೇವಿ ಹಾಕ್ರಿ. ಮತ್ತು ಇನ್ನೊಂದು ರೆಸಿಪಿ ಮಾಡ್ಕೊಂತಾರೆ, ಮಿಕ್ಸ್ ವೆಜ್ ಮಾಡ್ಕೊಂತ ಅದನ್ನ ಹೇಳೋದು ಮರ್ತೀನಿ ನೋಡ್ರಿ ನಾ. ಮಿಕ್ಸ್ ವೆಜ್ ಮಾಡತ್ತಿರ್ತೀರಲ್ರಿ, ಅವಾಗೂ ನೀವು ಹಾಕ್ಬೋದು ರೀ. ಇದ ಗ್ರೇವಿಲೇ ನೀವು ಮಿಕ್ಸ್ ವೆಜ್ನು ಮಾಡ್ಕೊಬೋದು. ಈಗ ಪನ್ನೀರೊಳಗೆ ನಾವಿಲ್ಲಿ ಆ ಗ್ರೇವಿಯನ್ನು ಹಾಕಿದಾದ್ಮೇಲೆ ಅದನ್ನು ಕಂಪ್ಲೀಟಾಗಿ ನೋಡಿರಿ ಬರಬ್ಬರಿಯಾಗಿ ಒಮ್ಮೆ ಮಿಕ್ಸ್ ಮಾಡತ್ತೀವಿ. ಅದಾದ್ಮೇಲೆ ಅದಕ್ಕೆ ನೆಕ್ಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮ್ಯಾಲೆ ಒಂದು ಸ್ವಲ್ಪ ಕಸೂರಿ ಮೇಥಿ ಇರ್ತೈತಿಲ್ಲ, ಕೈಯಾಗ ತಿಕ್ಕಿ ಹಾಕಬೇಕಾಕೈತ್ರಿ. ಹಾಕಿದಾದ್ಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ಏನೇನೂ ಇಲ್ಲ, ಎಷ್ಟು ಸರಳ ಅನಿಸ್ತ್ರಿ ನಿಮಗೆ ಈ ಒಂದು ಪನ್ನೀರ್ ರೆಸಿಪಿ. ಭಾಳ ಅಂದ್ರೆ ಭಾಳ ಭಾರಿ. ಗ್ರೇವಿ ಅಕಸ್ಮಾತ್ ರೆಡಿ ಇತ್ತು ಅಂತಂದ್ರೆ ಇಂಥವಣ ಎರಡು ಮೂರು ರೆಸಿಪಿ ಪಟ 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 ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಮಾಡ್ಕೊಬೋದು ರೀ. ಮನೆಗೆ ಯಾರೇ ಬಂದಾರ, ಹಾಂ ಗ್ರೇವಿ ಮಾಡ್ಕೊಂಡಿರಿ, ಮುಗೀತು. ಎರಡು ಮೂರು ರೆಸಿಪಿ ಒಂದು ಸಲನ ಮಾಡ್ಕೊಂಡ್ಬಿಡ್ತೀರಿ. ಹಂಗೆ ಏನರ ಫಂಕ್ಷನ್ ಇದ್ದಾಗೂ ನಿಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ, ಗೊತ್ತಾತಿಲ್ರಿ. ಈ ಒಂದು ಗ್ರೇವಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ಪ್ಫುಲ್ ಆಗ್ತೈತಿ ರೀ. ಅಕಸ್ಮಾತ್ ನೀವು ಭಾಳಷ್ಟು ರೆಸಿಪಿ ಒಮ್ಮೆ ಮಾಡತ್ತಿದ್ರಿ ಅಂತಂದ್ರೆ ಇಷ್ಟು ಮಸ್ತಾಗಿ ನಿಮಗೆ ಈಸಿಯಾಗಿ ಕೆಲಸಗಳನ್ನ ಮಾಡಿಕೊಡ್ತೈತ್ರಿ. ಹಾಗಾದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ಯಾಕಂತಂದ್ರೆ ಅವ್ರ ಮನ್ಯಾಗೂ ಯಾವಾಗಾರ ಏನ್ರ ಏನ್ರ ಫಂಕ್ಷನ್ ಇರ್ತಾವು, ಹಂಗೆ ಯಾರೇ ಬಂದಿರ್ತಾರೋ, ಅಡುಗೆ ಮಾಡೋದಿರ್ತತಿ ಅಂದಾಗ ಈ ಒಂದು ಗ್ರೇವಿಲಿ ವಿಶೇಷವಾಗಿ ರೆಸ್ಟೋರೆಂಟ್ ಸ್ಟೈಲ್ ಡಿಶಸ್ ಏನಿರ್ತಾವ ಅಂದ್ರೆ ರೆಸಿಪಿಗಳು ಏನಿರ್ತಾವಲ್ಲ ಆರಾಮ್ ಸರಿಯಾಗಿ ಅವರು ಮಾಡ್ಕೋತಾರೆ. ಹಾಗಾದ್ರೆ ಪನ್ನೀರನ್ನು ಈ ಕಡೆ ರೆಡಿ ಐತ್ರಿ, ಆ ಕಡೆ ಗ್ರೇವಿನೂ ಐತಿ. ಅದ ಗ್ರೇವಿ ತೊಗೊಂಡು ಮತ್ತೆ ಬೇರೆ ರೆಸಿಪಿ ಮಾಡ್ತಂದ್ರೆ ಮಾಡೋಕ್ಕೂ ಟೈಮೂ ಐತಿ, ಮತ್ತು ಆರಾಮ್ ಸರಿಯಾಗಿ ಕೆಲಸನೂ ಆಕೈತಿ, ಹೌದಿಲ್ರಿ? ಹಂಗಾದ್ರೆ ಈಗ ನೋಡ್ರಿ ಪನ್ನೀರ್ ರೆಸಿಪಿನೂ ಭಾಳ ಭಾರಿ ಈಗ ರೆಡಿ ಐತ್ರಿ. ಮತ್ತೆ ಯಾಕೆ ತಡ ಮಾಡಿದ್ರಿ, ಊಟಕ್ಕೆ ಬಂದುಬಿಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಬರೋದು ಮನ್ಯಾಗ ಹೋಗಬೇಡ್ರಿ, ನೆನಪಿರಲಿ. ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.